ನಮಸ್ಕಾರ ವೀಕ್ಷಕರೇ, ಕುದೂರು ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಅದುವೇ ಕುದೂರು ರಾಮಲೀಲಾ ಮೈದಾನಕ್ಕೆ ಹೈಟೆಕ್ ಸ್ಪರ್ಶ. ಹೌದು, ನಗರ ಪ್ರದೇಶಗಳಲ್ಲಿ ಕಾಣುವಂತಹ ಒಳಾಂಗಣ ಮತ್ತು ಹೊರಾಂಗಣದಂತಹ ಕ್ರೀಡಾಂಗಣ ಇದೀಗ ಕುದೂರು ಪಟ್ಟಣದಲ್ಲಿ ಸಿದ್ಧವಾಗಲು ತಯಾರಾಗುತ್ತಿದೆ. ಇದಕ್ಕೆಲ್ಲ ಮೂಲ ಕಾರಣ ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ HC ಬಾಲಕೃಷ್ಣರವರು ಎಂದರೆ ತಪ್ಪಾಗಲಾರದು. ಹೌದು, ಕುದೂರು ಪಟ್ಟಣ ಇದೀಗ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಪಥದತ್ತ ಸಾಗುತ್ತಿದೆ. ಒಂದು ಕಡೆ ಕುದೂರು ರಾಮಲೀಲಾ ಮೈದಾನಕ್ಕೆ ಹೈಟೆಕ್ ಸ್ಪರ್ಶವನ್ನು ನೀಡಬೇಕು ಎನ್ನುವಂತಹ ಸಿದ್ಧತೆಯನ್ನ ಮಾಡಿಕೊಂಡಿರುವಂತಹ ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮತ್ತೊಂದು ಕಡೆ ಕುದೂರು ರಾಮಲೀಲಾ ಮೈದಾನಕ್ಕೆ ಹೈಟೆಕ್ ಸ್ಪರ್ಶ ಓಕೆ, ಆದರೆ ಮರಗಳನ್ನು ಕಡಿಯುತ್ತಿರುವುದು ಯಾಕೆ ಎನ್ನುವಂತಹ ಪ್ರಶ್ನೆ ಸಾರ್ವಜನಿಕರಲ್ಲಿ ಕೇಳಿಬರ್ತಾ ಇದೆ. ಪ್ರಾರಂಭದ ದಿನಗಳಲ್ಲಿ ಕುದೂರು ರಾಮಲೀಲಾ ಮೈದಾನಕ್ಕೆ ಹೈಟೆಕ್ ಸ್ಪರ್ಶ ಬರುತ್ತೆ ಎನ್ನುವಂತಹ ಮಾತಿಗೆ ಗ್ರಾಮಸ್ಥರಲ್ಲೇ ಕೆಲವು ಊಹಾಪೋಹಗಳು ಎದ್ದಿದ್ದವು. ಇದರಲ್ಲಿ ಮುಖ್ಯವಾಗಿ ಕುದೂರು ರಾಮಲೀಲಾ ಮೈದಾನಕ್ಕೆ ಹೈಟೆಕ್ ಸ್ಪರ್ಶ ನೀಡುತ್ತಾರಾ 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 ಎನ್ನುವಂತಹ ಮಾತುಗಳು ಸಾರ್ವಜನಿಕ ವಲಯದ ಯುವ ಸಮೂಹದಲ್ಲಿ ಕೇಳಿ ಬರ್ತಾ ಇತ್ತು. ಈ ಎಲ್ಲ ಊಹಾಪೋಹಗಳಿಗೆ ಉತ್ತರವಾಗಿ ಗುರುವಾರ ಕುದೂರಿನ ರಾಮಲೀಲಾ ಮೈದಾನದ ವೇದಿಕೆಯ ಎಡಭಾಗದಲ್ಲಿರುವಂತಹ ಮರಗಳನ್ನು ಗುರುವಾರ ಕಡಿಯಲು ಪ್ರಸ್ತುತ ಮರಗಳ ಇತಿಹಾಸ ಏನೆಂಬುದನ್ನು ನೋಡೋದಾದರೆ, 50ನೇ ವರ್ಷದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಪ್ರಯುಕ್ತ ಕುದೂರು ಗ್ರಾಮ ಪಂಚಾಯಿತಿ ವತಿಯಿಂದ ಕುದೂರು ರಾಮಲೀಲಾ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಕಾರ್ಯಕ್ರಮದಲ್ಲಿ ರಾಮಲೀಲಾ ಕ್ರೀಡಾಂಗಣದ ಸುತ್ತಲೂ ಗಣ್ಯರಿಂದ ಸಸಿಗಳನ್ನು ನೆಡೆಸಲಾಯಿತು. ಈ ಒಂದು ಸಸಿಗಳನ್ನು ಪೋಷಣೆ ಮಾಡಲು ಕುದೂರು ಪಟ್ಟಣದ ಗ್ರಾಮದಲ್ಲಿರುವಂತಹ ಎಲ್ಲ ಶಾಲೆಗಳಿಗೆ ಜವಾಬ್ದಾರಿಯನ್ನು ವಹಿಸಲಾಗಿತ್ತು. ಈ ಒಂದು ಸಸಿಗಳು ದೊಡ್ಡದಾಗುವವರೆಗೂ ಶಾಲಾವಾರು ಶಾಲಾ ಮಕ್ಕಳು ಆ ಗಿಡಗಳಿಗೆ ನೀರನ್ನು ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಕುದೂರು ಪಟ್ಟಣದ ರಾಮಲೀಲಾ ಮೈದಾನದ ಸಮೀಪದಲ್ಲೇ ಇರುವ ಲಕ್ಷ್ಮೀದೇವಿ ನಗರ ಬಡಾವಣೆಯ ಶಕ್ತಿ ವೆಂಕಟೇಶ್ ಎನ್ನುವವರ ಮನೆಯಲ್ಲಿದ್ದ ಜಿಮ್ಮಿ ಎನ್ನುವಂತಹ ನಾಯಿ ಕೂಡ ಕುದೂರು ಪಟ್ಟಣದ ರಾಮಲೀಲಾ ಮೈದಾನದಲ್ಲಿರುವಂತಹ ಗಿಡಗಳಿಗೆ ನೀರನ್ನು ಹಾಕಿತ್ತು. ಪ್ರಸ್ತುತ ಈ ಜಿಮ್ಮಿ ಎನ್ನುವಂತಹ ನಾಯಿ ಕೂಡ ಅನಾರೋಗ್ಯ ಕಾಯಿಲೆಯಿಂದ ಇತ್ತೀಚೆಗೆ ಕುದೂರು ಪಟ್ಟಣದಲ್ಲಿ ನಿಧನವಾಗಿತ್ತು. ಕುದೂರು ಪಟ್ಟಣದ ರಾಮಲೀಲಾ ಮೈದಾನದ ಮರಗಳ ಮತ್ತೊಂದು ಇತಿಹಾಸವೇ ಈ ರಾಮಲೀಲಾ ಮೈದಾನದ ಸುತ್ತಲೂ ಇರುವ ಕಾಂಪೌಂಡ್ ಭಾಗದಲ್ಲಿರುವಂತಹ ಎಲ್ಲ ಮರಗಳು ದೈವಿ ವೃಕ್ಷವಾಗಿವೆ.
ಹೌದು, ಕುದೂರು ಪಟ್ಟಣದ ರಾಮಲೀಲಾ ಮೈದಾನದಲ್ಲಿ ಬಹುತೇಕ ಅರಳಿ ಮರಗಳನ್ನು ನಾವು ಕಾಣಬಹುದಾಗಿತ್ತು. ಈ ಒಂದು ಮರಗಳಿಂದ ಕುದೂರು ರಾಮಲೀಲಾ ಮೈದಾನದಲ್ಲಿ ಉತ್ತಮವಾದ ಪರಿಸರವೇ ನಿರ್ಮಾಣವಾಗಿತ್ತು. ಈ ಒಂದು ಕುದೂರು ಪಟ್ಟಣದ ರಾಮಲೀಲಾ ಮೈದಾನದಲ್ಲಿದ್ದ ಮರಗಳ ಮೇಲೆ ಬಹುತೇಕ ಕುದೂರು ಪಟ್ಟಣದ ಪಕ್ಷಿಗಳು ಆಶ್ರಯವನ್ನು ಪಡೆದಿದ್ದವು. ಇಷ್ಟೆಲ್ಲ ವೈಶಿಷ್ಟ್ಯತೆಯನ್ನ ಕುದೂರು ಪಟ್ಟಣದ ರಾಮಲೀಲಾ ಮೈದಾನದ ಮರಗಳು ಹೊಂದಿದ್ದವು. ಹಾಗಾದರೆ ಕುದೂರು ರಾಮಲೀಲಾ ಮೈದಾನಕ್ಕೆ ಏನೆಲ್ಲ ನಮಸ್ಕಾರ.